ಮೊದಲಿಗೆ ಹರಿಪ್ರಸಾದ್ ಅವರನ್ನು ಬಂಧಿಸಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ ಸರ್ಕಾರಕ್ಕೆ. ಒಂದು ಕಡೆಯಿಂದ ಮುಖ್ಯಮಂತ್ರಿಗಳು ಇಂಥ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ, ಗೃಹ ಸಚಿವರು ಇಂಥ ಯಾವುದೇ ಇದು ಚರ್ಚೆಗೆ ಬಂದಿಲ್ಲ ಅಂತ ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೇನೆ ಅಂತ ಹೇಳ್ತಾರೆ. BK Hariprasad ಅವರು ಅವರಲ್ಲಿ ಇರತಕ್ಕಂಥ ಮಾಹಿತಿಯನ್ನು ಗೃಹ ಇಲಾಖೆಗೆ ಕೊಡಬೇಕು ತತ್ಕ್ಷಣ, ಅಥವಾ ಅವರನ್ನು ಬಂಧಿಸಬೇಕು. ಯಾಕಂದರೆ ಗೋಧ್ರಾ ಘಟನೆಯ ಹಿಂದೆಯೂ ಕಾಂಗ್ರೆಸ್ ಇತ್ತು. ಗುಜರಾತ್ನಲ್ಲಿ ಸರ್ಕಾರವನ್ನು ಬೀಳಿಸಬೇಕು, ಮೋದಿ ಸರ್ಕಾರವನ್ನು ಬೀಳಿಸಬೇಕು ಅಂತ ಹೇಳುವಂಥ ಕುತಂತ್ರವನ್ನು ಕಾಂಗ್ರೆಸ್ ಆಗ ಮಾಡಿತ್ತು. ಇವತ್ತು ಮತ್ತೆ ಕಾಂಗ್ರೆಸ್ನ ಹಿರಿಯ ನಾಯಕರಾಗಿರ್ತಕ್ಕಂಥ ಹರಿಪ್ರಸಾದ್ ಹೇಳಿದ್ದಾರೆ ಹೇಳಿದ್ರೆ ಈ ಷಡ್ಯಂತ್ರವನ್ನು ಕಾಂಗ್ರೆಸ್ಸೇ ಮಾಡುತ್ತೆ ಅಂತ ನಾನು ಆರೋಪವನ್ನು ಮಾಡ್ತೇನೆ. ಹಾಗಾಗಿ ಹರಿಪ್ರಸಾದರನ್ನು ತಕ್ಷಣ ಬಂಧಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಮತ್ತೆ ಯತೀಂದ್ರ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂತ ಹೇಳಿದ್ರೆ ಹಿಂದೂ ರಾಷ್ಟ್ರ ಆಗೋದು ತುಂಬಾ ಅಪಾಯಕಾರಿ, ಆ ಥರದ್ದು ಏನಾದರೂ ಆದ್ರೆ ಪಾಕಿಸ್ತಾನ ಅಥವಾ
ಭಾರತ ಹಿಂದೂ ರಾಷ್ಟ್ರವೇ. ಹಿಂದೂ ಅನ್ನತಕ್ಕಂಥ ಶಬ್ದವೇ ಜಾತ್ಯತೀತವಾಗಿರ್ತಕ್ಕಂಥದ್ದು. ಈ ದೇಶದ ಪರಿಕಲ್ಪನೆಗಳು, ರಾಮರಾಜ್ಯದ ಪರಿಕಲ್ಪನೆ ಕಂಡವರು ಮಹಾತ್ಮ ಗಾಂಧಿಯವರು. ಮಹಾತ್ಮ ಗಾಂಧಿಯವರು ಹೇಳಿರುವಂಥದ್ದು ಈ ದೇಶವನ್ನು ಜಾತ್ಯತೀತ ರಾಷ್ಟ್ರ ಮಾಡಿ ಅಂತ ಹೇಳಲಿಲ್ಲ, ರಾಮರಾಜ್ಯ ಮಾಡಿ ಅಂತ ಹೇಳಿದ್ದು. ರಾಮರಾಜ್ಯದ ಪರಿಕಲ್ಪನೆ ಹಿಂದೂ ರಾಷ್ಟ್ರದ ಪರಿಕಲ್ಪನೆ. ಹೇಳಿದ್ರೆ ಗಾಂಧಿ ಒಪ್ಪಿರ್ತಕ್ಕಂಥ ವಿಚಾರವನ್ನು ಯತೀಂದ್ರ ಒಪ್ಪುವುದಿಲ್ಲ ಹೇಳಿದ್ರೆ ಗಾಂಧಿಯನ್ನು ಯತೀಂದ್ರ ಒಪ್ತಾರಾ ಇಲ್ಲೋ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಬೇಕು. ಹಾಗಾಗಿ ಈ ರಾಷ್ಟ್ರ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಆದ ಕಾರಣಕ್ಕೆ ಈ ದೇಶದಲ್ಲಿ ಜಾತ್ಯತೀತತೆ ಉಳಿದಿದೆ. ಹಿಂದೂ ರಾಷ್ಟ್ರದ ಪರಿಣಾಮವಾಗಿ ಈ ದೇಶ ಇಷ್ಟು ಚೆನ್ನಾಗಿ ನಡೀತಾ ಇದೆ. ಕಾಂಗ್ರೆಸ್ ಆಡಳಿತದಲ್ಲಿ ಈ ದೇಶದಲ್ಲಿ ಪಾಕಿಸ್ತಾನದ ಥರದ ಆಡಳಿತಗಳಿತ್ತು. ಆಗ ಭಯೋತ್ಪಾದನೆ ತಾಂಡವಾಡ್ತಿತ್ತು, ನಕ್ಸಲ್ ಚಟುವಟಿಕೆಗಳಿತ್ತು. ಇವತ್ತೆಲ್ಲವೂ ನಿಂತಿದ್ರೆ ಅದು ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಅಡಿಯಲ್ಲಿ ಈ ದೇಶ ಶಾಂತಿಯುತವಾಗಿ ನಡೀತೆ ಅನ್ನತಕ್ಕಂಥದ್ದೇ ಮಹಾತ್ಮ ಗಾಂಧಿಗೆ ಗೊತ್ತಿತ್ತು. ಅದಕ್ಕೋಸ್ಕರ ರಾಮರಾಜ್ಯದ ಕನಸನ್ನು ಕಂಡರು. ಗಾಂಧಿ ವಿಚಾರವನ್ನು ಯತೀಂದ್ರ ಒಪ್ತಾರಾ ಇಲ್ವೋ ಅನ್ನುವಂಥದ್ದಕ್ಕೆ ಸ್ಪಷ್ಟತೆ ಬರಲಿ.
ಮತ್ತೆ ಆಂಜನೇಯ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂತ ಹೇಳಿದ್ರೆ ರಾಮ ಅಲ್ಲಿ ಅಯೋಧ್ಯೆಯಲ್ಲಿ ಇರುವಂಥದ್ದು ಬಿಜೆಪಿಯವರ ರಾಮ, ಅದನ್ನು ನಾವು ಪೂಜೆ ಮಾಡಬೇಕು, ನಮ್ಮ ರಾಮ ಸಿದ್ದರಾಮಯ್ಯನೇ ರಾಮ ಅಂತ ಹೇಳ್ತಾರೆ.
ನೋಡಿ, ರಾಮ ಅನ್ನತಕ್ಕಂಥದ್ದು ಭಾವನೆ ಮತ್ತು ನಂಬಿಕೆಗಳ ಸಂಕೇತ. ನಾವು ಮರ್ಯಾದ ಪುರುಷೋತ್ತಮ ರಾಮನನ್ನು ಒಬ್ಬ ಆದರ್ಶ ಪುರುಷನನ್ನಾಗಿ ಸ್ವೀಕಾರ ಮಾಡಿರ್ತಕ್ಕಂಥ ದೇಶ. ರಾಮನಿಗೆ ಇನ್ನೊಂದು ಹೋಲಿಕೆ ಇಲ್ಲ, ರಾಮನಿಗೆ ರಾಮನೇ ಹೋಲಿಕೆ. ಹೆಸರನ್ನು ಯಾರು ಇಟ್ಕೊಳ್ಬೋದು? ಹೆಸರನ್ನು ಇಟ್ಕೊಂಡ ಕೂಡಲೇ ಎಲ್ಲರೂ ರಾಮ ಆಗ್ಲಿಕ್ಕೆ ಆಗುವುದಿಲ್ಲ. ಸಿದ್ದರಾಮಣ್ಣನಲ್ಲಿ ರಾಮನ ಹೆಸರಿದೆ, ರಾವಣನ ಗುಣ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.